ಲಕ್ಷಾಂತರ ರೂಪಾಯಿ ಸರ್ಕಾರದ ಹಣವನ್ನ ಖರ್ಚು ಮಾಡಿ ಅಧಿಕಾರಿಗಳಿರಲೆಂದು ಗೃಹವನ್ನ ಕಟ್ಟಲಾಗುತ್ತದೆ ಆದರೆ ಆ ಮನೆಗಳಲ್ಲಿ ಯಾರೂ ವಾಸ ಮಾಡದ ಕಾರಣ ಪಾಳು ಬೀಳುವ ಸ್ಥಿತಿ ಹಲವೆಡೆ ಇಂಥದ್ದೇ ಸರ್ಕಾರಿ ಗೃಹವೊಂದು ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ಪಾಳು ಬಿದ್ದಿದೆ ಕಾರ್ಕಳ ಪುರಸಭೆಯ ಮುಖ್ಯಾಧಿಕಾರಿಗಳ ವಾಸ್ತವ್ಯಕ್ಕಾಗಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ನಿರ್ಮಿಸಲಾದ ವಸತಿ ಗೃಹವೊಂದು ಯಾರೂ ಬಳಸುತ್ತಿಲ್ಲ ಇದರಿಂದ ಈ ವಸತಿ ಗೃಹವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಪಾಳು ಬಿದ್ದ ಸ್ಥಿತಿಯಲ್ಲಿದೆ ಬಂಡಿ ಸಮೀಪದ ಕಲ್ಲೊಟ್ಟೆ ರಸ್ತೆಯ ಸರ್ಕಾರಿ ಜಾಗದಲ್ಲಿ ಕಟ್ಟಡವನ್ನು ನಿರ್ಮಿಸಲಾಗಿದೆ ಆರಂಭದಲ್ಲಿ ಕೆಲ ಮುಖ್ಯಾಧಿಕಾರಿಗಳು ಇಲ್ಲಿ ವಾಸ್ತವ್ಯ ಇರ್ತಾ ಇದ್ರು ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮುಖ್ಯಾಧಿಕಾರಿಗಳಿಗಿಂತ ಬೇರೆ ಅಧಿಕಾರಿಗಳು ಈ ವಸತಿ ಗೃಹವನ್ನು ಬಳಸುತ್ತಿದ್ದಾರೆ ಪುರಸಭೆ ಅನುದಾನದಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಸತಿ ಗೃಹವನ್ನು ನಿರ್ಮಿಸಲಾಗಿದೆ ಆ ಬಳಿಕ ಒಂದಷ್ಟು ವರ್ಷ ಬಳಸಿ ಪಾಳುಬಿಡಲಾಗುತ್ತದೆ ಮತ್ತೆ ಬಳಸುವಾಗ ಮತ್ತೆ ಸುಣ್ಣ ಬಣ್ಣ ನೀರಿನ ಸೋರುವಿಕೆ ತಡೆಯ ದುರಸ್ತಿಗೆ ಲಕ್ಷಾಂತರ ಖರ್ಚು ಮಾಡಲಾಗುತ್ತದೆ ಆ ಬಳಿಕ ಮತ್ತೆ ಪಾಳು ಮತ್ತೆ ದುರಸ್ತಿಗೆ ಹಣ ಖರ್ಚು ಮಾಡಲಾಗುತ್ತದೆ ಈ ರೀತಿ ದುರಸ್ತಿ ಕಾರಣಕ್ಕೆಂದೇ ಲಕ್ಷಾಂತರ ರೂಪಾಯಿಗಳ ಹಣ ಖರ್ಚು ಮಾಡಲಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ